ಅಪ್ಪ, ನಿನ್ನೆ ನಾವು ಟ್ರಿಪ್ ಹೋಗಿದ್ದು ತುಂಬಾ ಚೆನ್ನಾಗಿತ್ತು. ರಾತ್ರಿ ಮಲ್ಗಿದ್ರೆ ಅದೇ ಆಗುಂಬೆ ಸೂರ್ಯಾಸ್ತದ ಕನಸು ಗೊತ್ತಾ? ರಸ್ತೆ ತಿರುವುಗಳು, ಕಾಡು, ಬೆಟ್ಟ, ನಿದ್ರೆಯಿಂದ ಏಳೋದೇ ಬೇಡ ಅನ್ನಿಸ್ತಿತ್ತು. ಆಹಾ, ಹಾಗೋ ಮಗಳೇ, ಈ ಅನುಭವನೆಲ್ಲ ನೀನು ಒಂದ್ ಕಡೆ ದಾಖಲು ಮಾಡು. ಈ ಕೆಲಸ ತಕ್ಷಣ ಆಗ್ಲಿ. ಇನ್ಮೇಲೆ ಎಲ್ಲಿಗೆ ಹೋದ್ರೂ ಅಲ್ಲಿಯ ಅನುಭವ ನಿನಗೆ ಹೇಗನ್ನಿಸ್ತು, ಜಾಗಗಳ ಪರಿಚಯ ಎಲ್ಲ ವಿವರ ಬರೀತಾ ಬಾ. ಒಳ್ಳೆ ಹವ್ಯಾಸ ಅದು. ಗುಡ್ ಐಡಿಯಾ, ಇವತ್ತೇ ಬರಿತೀನಿ. ಆಗುಂಬೆ ಸೂರ್ಯಾಸ್ತ ನೋಡಿದ್ದು, ಆಮೇಲೆ ಚಿಕ್ಕಮಗಳೂರಿಗೆ ಬಂದ್ವಿ ಅಲ್ವಾ, ಅಲ್ಲಿಯ ದತ್ತಪೀಠ, ಮುಳ್ಳಯ್ಯನಗಿರಿ ಹತ್ತಿದ್ದು, ದಾರಿ ಮಧ್ಯೆ ಕಾಡೊಳಗೆ ಫಾಲ್ಸ್ ಹುಡುಕಿದ್ದು, ಎಲ್ಲದರ ಜೊತೆಗೆ ಕಾರಲ್ಲಿ ನಾವೆಲ್ಲ ಅಂತ್ಯಾಕ್ಷರಿ ಆಡಿದ್ದು ಎಲ್ಲ ಡೀಟೇಲ್ ಆಗಿ ಬರಿತೀನಿ ನೋಡಿ. ನಿನ್ನ ಪ್ರವಾಸ ಕಥನಕ್ಕೆ ರಸಾನುಭವ ಅಂತ ಹೆಸರಿಡು, ಚೆನ್ನಾಗಿರತ್ತೆ. ಹೆಸರು ಸೂಕ್ತವಾಗಿದೆ, ರಸಾನುಭವ. ಮೊನ್ನೆ ನೀವು ಓದ್ತಾ ಇದ್ರಲ್ಲ DV ಗುಂಡಪ್ಪನವರ Kagga ರಸಾನುಭವದ ಬಗ್ಗೆನೇ ಅದರಲ್ಲಿತ್ತು ಅಲ್ವಾಪ? ಆ Kagga ನೋಡು ನೋಡು, ಇಲ್ಲೇ ಇದೆ. Kagga: ಆಗುಂಬೆಯಸ್ತಮಯ ದ್ರೋಣಪರ್ವತದುದಯ ತ್ಯಾಗರಾಜನ ಗಾನ ವಾಲ್ಮೀಕಿ ಕವನ ಆಗಿಸವೆ ತಾವಿವೆಮ್ಮಂತರಂಗದಿ ಸತ್ಯ ಯೋಗ ಪುಲಕಾಂಕುರವ ಮಂಕುತಿಮ್ಮ. ಪದಗಳ ಅರ್ಥ: ತಾವಿವೆಮ್ಮಂತರಂಗದಿ, ತಾವು, ಇವು, ಎಮ್ಮ, ಅಂತರಂಗದಿ, ಯೋಗ ಪುಲಕಾಂಕುರವ, ಯೋಗ ಪುಲಕಾಂಕುರವ ಅಂದರೆ ರೋಮಾಂಚನವನ್ನು. ವಾಚ್ಯಾರ್ಥ: ನಾವು ಆಗುಂಬೆಯ ಘಟ್ಟ ಪ್ರದೇಶದಲ್ಲಿದ್ದೇವೆ ಎಂದು ಭಾವಿಸೋಣ. ಅಲ್ಲಿ ಸಾಗುತ್ತಿರುವಾಗ ಒಂದು ತಿರುವಿನಲ್ಲಿ ವಾಹನವನ್ನು ತಿರುಗಿಸಿದಾಗ ಮುಂದೆ ಕಣಿವೆ ಪ್ರದೇಶದಲ್ಲಿ ಕೆಂಪಾದ ಪೂರ್ಣ ಸೂರ್ಯ ಪ್ರಪಂಚದ ಅಂಚಿನಲ್ಲಿ ಮುಳುಗುವುದು ಕಾಣುತ್ತದೆ. ವಾಹನವನ್ನು ನಿಲ್ಲಿಸಿ ಕೆಳಗಿಳಿದು ಅದನ್ನು ಗಮನಿಸುತ್ತೇವೆ. ಕ್ಷಣ ಕ್ಷಣಕ್ಕೆ ಬದಲಾಗುವ ಬಣ್ಣಗಳು, ಬದಲಾಗುವ ಪರಿಸರ ಇವುಗಳನ್ನು ಕಂಡಾಗ ನಾವು ನಮಗರಿವಿಲ್ಲದೆ ಆಹಾ, ಓಹೋ ಎಂದು ಉದ್ಗಾರಗಳನ್ನು ಎತ್ತುತ್ತೇವೆ. ಅದನ್ನು ಹೊಗಳಿ ಮಾತನಾಡುತ್ತೇವೆ.
ಇದೇ ರೀತಿಯ ಅನುಭವ ಬಾಬಾಬುಡನ್ ಗಿರಿಯಲ್ಲಿ ನಿಂತಾಗ ಕಾಣುವ ಸೂರ್ಯೋದಯದಲ್ಲೂ ಆದೀತು. ತ್ಯಾಗರಾಜರ ರಾಮನ ಹಾಡುಗಳನ್ನು ಕೇಳಿದಾಗಲೂ ಅಂತಹುದೇ ಅನುಭವದಿಂದ ಮನಸ್ಸು ತುಂಬಿ ಬರುವುದು. ಅಂದರೆ ಈ ಸಾಹಿತ್ಯ, ಸಂಗೀತ, ಪ್ರಪಂಚದ ನಿಸರ್ಗ ವೈಭವ ಇವೆಲ್ಲ ನಮ್ಮ ಹೃದಯದಲ್ಲಿ ಆವೇಶಗಳನ್ನು, ಭಾವನೆಗಳನ್ನು ಪ್ರಚೋದಿಸುತ್ತವೆ. ಇದನ್ನು ರಸಾನುಭವ ಎಂದು ಕರೆಯಬಹುದು.